ಮಾಡಬೇಕು ಅಂತೇಳಿ ರಾಜ್ಯಾದ್ಯಂತ ತೀರ್ಮಾನ ಆಗಿದೆ.
ಅಲ್ಲಣ್ಣ, ಬನ್ನಿ ಈ ಕಡೆಗೆ.
ಆ ರಾಜ್ಯಾದ್ಯಂತ ತೀರ್ಮಾನದ ಹಿನ್ನೆಲೆಯಲ್ಲಿ ಇವತ್ತು ಮೊನ್ನೆ ಮೈಸೂರು ನಗರದ ದೊಡ್ಡಗಡಿಯಾರದಲ್ಲಿ ಮಾನವ ಸರಪ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಇವತ್ತು ಎರಡನೇ ದಿವಸವಾಗಿ ಇವತ್ತು ಮಾನ್ಯ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಕಾವೇರಿ ಕಾಡಾ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಈ ಧರಣಿ ಸತ್ಯಾಗ್ರಹ ರಾಜ್ಯ ಸರ್ಕಾರದ ವಿರುದ್ಧ ಮತ್ತು ಕಾವೇರಿ ನ್ಯಾಯದ ವಿರುದ್ಧ ಅಂತ ಹೇಳಿ ಈ ಚಳವಳಿಗೆ ಮೈಸೂರು ನಗರದ ಎಲ್ಲಾ ಕನ್ನಡ ಸಂಘ ಸಮಿತಿಗಳು, ರೈತ ಮುಖಂಡರು, ಮಹಿಳಾ ಮುಖಂಡರು ಎಲ್ಲ ಬಂದಿದ್ದಾರೆ.
ತಗೊಳಪ್ಪ ಇದು. ಫೋಟೋ ಫೋಟೋ ತೆಗಿ ಆಮೇಲೆ. ಇವ್ರು ಬಂದ್ಬಿಡ್ಲಿ. ಮೇಡಮ್, ಸೈಡಿಗೆ ಬನ್ನಿ ನೀವು.
ಎಲ್ಲರೂ ಆತ್ಮೀಯವಾಗಿ ಸ್ವಾಗತಿಸಿ ಈಗ ಚಳವಳಿನ ಪ್ರಾರಂಭ ಮಾಡಿ ಮಾನ್ಯ ಜಯಪ್ರಕಾಶ್ ಮಾತಾಡ್ಬೇಕು ಅಂತ ಕೇಳ್ತಾ ಪ್ರಾಸ್ತಾವಿಕವಾಗಿ.
ಫುಲ್ ಫೋಟೋ ತೆಗಿ. ಕಾರ್ನರ್ ನೋಡ.
ಎಲ್ಲ
ಇವತ್ತು ಕಾಡಾ ಕಚೇರಿಯ ಮುಂಭಾಗದಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಹಾಗೂ ಹಲವಾರು ಸಂಘಟನೆ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕವಾಗಿ ನಾವು ಕಾವೇರಿ ನೀರಿನ ವಿಚಾರವಾಗಿ ಪ್ರತಿಭಟನೆಯನ್ನ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ನಾವು ಮಾಡ್ತಿರುವಂತಹ ಒಂದು ಸಭೆ. ಬಂಧುಗಳೇ, ಸತತ ಐದು ತಿಂಗಳಿನಿಂದ ನೀರಿನ ವಿಚಾರವಾಗಿ ರಾಜ್ಯದ ಹಲವಾರು ಸಂಘಟನೆಗಳು, ರೈತ ಸಂಘದವರು, ಹಲವಾರು ಸಾಹಿತಿಗಳು, ಮುಖಂಡರುಗಳು ಎಷ್ಟೇ ವಿಧವಾದ ವಿಚಾರವನ್ನ ಸರ್ಕಾರದ ಮುಂದೆ ಮಂಡಿಸಿದ್ರು ಕೂಡ ಸರ್ಕಾರ ನೀರಿನ ವಿಚಾರದಲ್ಲಿ ಸೂಕ್ಷ್ಮತೆಯನ್ನ ಅರಿಯದೆ ತಮಿಳುನಾಡಿಗೆ ನೀರನ್ನ ನಿರಾತಂಕವಾಗಿ ನೀರನ್ನ ಬಿಡುಗಡೆ ಮಾಡೋದ್ರ ಮುಖೇನ ಇವತ್ತು ನಮ್ಮ ನಾಡಿನ ಜನಕ್ಕೆ ಮರಣ ಶಾಸನ ಆಗಿದೆ. ಈ ಒಂದು ನೀರು ಈ ವರ್ಷ ಏನು ಅಭಾವವಾಗಿದೆ, ಅದೀಗಾಗಲೇ ಜನವರಿ ತಿಂಗಳ ಎಂಟಿಗೆ ಬಂದಿದ್ದೀವಿ. ಇವತ್ತು ಫೆಬ್ರವರಿ, ಇವತ್ತು ಪ್ರಾರಂಭ, ಮಾರ್ಚ್ ಪ್ರಾರಂಭ. ಇವತ್ತು ಇನ್ನು ಬೇಸಿಗೆ ಕಾಲ ಶುರುವಾಗಿರುವಂತಹ ಸಂದರ್ಭ. ಈಗಲೇ ಕೂಡ ನೀರು ರಾಜ್ಯದಲ್ಲಿ ನೀರಿಲ್ಲ, ಬೆಂಗಳೂರು ನಗರಕ್ಕೆ ನೀರಿಲ್ಲ, ಮೈಸೂರು ನಗರಕ್ಕೆ ನೀರಿಲ್ಲ. ಆಲೆ ನೀರಿನ ಒಂದು ಟ್ಯಾಂಕರ್ಗಳಲ್ಲಿ ಮಾಫಿಯಾ ನಡೀತಾ ಇದೆ ಅಂತ ಅನ್ನುವಂಥದ್ದನ್ನ ನಾವೆಲ್ಲ ಮಾಧ್ಯಮ ಮತ್ತೆ ಟಿವಿಗಳಲ್ಲಿ ನೋಡ್ತಾ ಇದ್ವಿ. ಇದಕ್ಕೆಲ್ಲ ಕಾರಣ ನಮ್ಮ ಸರ್ಕಾರಗಳ ನಿರ್ಧಾರಗಳು. ಯಾಕೆ ನಮ್ಮ ರಾಜ್ಯದಲ್ಲಿರುವಂತ ನಮ್ಮ ಆಸ್ತಿ, ನಮ್ಮ ಹಕ್ಕು ಏನು ಒಂದು ನೀರಿನ ವಿಚಾರದಲ್ಲಿ ಇವರು ತಗೊಂಡಂತ ನಿರ್ಧಾರ ಇವತ್ತು ನಮ್ಮ ನಾಡಿನ ಜನಕ್ಕೆ ದ್ರೋಹ ಬಗ್ಗಿದ್ದಾರೆ ಸರ್ಕಾರದವರು. ಯಾಕೆಂದ್ರೆ ಕಾವೇರಿ ನಿರ್ವಹಣಾ ಪ್ರಾಧಿಕಾರ ಹಾಗೂ ಸುಪ್ರೀಂ ಕೋರ್ಟ್ ಹಾಗೂ ನಮ್ಮ ಕಾನೂನು ಈ ವ್ಯಾಪ್ತಿ ಒಳಗಡೆ ನಾವೆಲ್ಲರೂ ಕೂಡ ತೊಂದರೆಗೆ ಸಿಲುಕಿದ್ದೀವಿ. ಅದನ್ನ ನಾವು ಸರಿಪಡಿಸುವಂತ ವ್ಯವಸ್ಥೆ ಮಾಡಬೇಕು. ಈ ಒಂದು ಕಾನೂನನ್ನು ನಾವು ಬದಲಾವಣೆ ಮಾಡುವಂತ ಸಂದರ್ಭ ಈ ಸಂದರ್ಭ ಇದೆ, ಅದನ್ನ ಮಾಡಬೇಕು ಅನ್ನುವಂತ ಮನೋಭಾವನ ಯಾವ ನಮ್ಮ ಸರ್ಕಾರದಲ್ಲಿರುವಂತ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾರು ಕೂಡ ಇದರಲ್ಲಿ ಗಮನ ಹರಿಸ್ತಾ ಇರುವಂತದ್ದು ನಮ್ಮೆಲ್ಲರದ್ದು ದುರದೃಷ್ಟ. ಆದ್ರಿಂದ ಏನು ನಾವು ಮೈಸೂರು ಜಿಲ್ಲಾ ಸಮಿತಿಯವರು ನೂರು ದಿನ ನಿರಂತರ ಪ್ರತಿಭಟನೆ ಮಾಡಿದ್ರು ಕೂಡ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಮಂಡ್ಯ ಹಾಗೂ ಚಾಮರಾಜನಗರ, ಮೈಸೂರು ನಿರಂತರವಾಗಿ ಎಲ್ಲ ಸಾರ್ವಜನಿಕರು ಸಾರ್ವಜನಿಕರ ಪರವಾಗಿ, ಸಂಘಟನೆ ಪರವಾಗಿ ಹಲವಾರು ಜನಗಳು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಸರ್ಕಾರದವರು ಯಾವುದೇ ಒಂದು ಗಮನ ಹರಿಸ್ತಾರೆ ಕಾನೂನು ವಿಚಾರವಾಗಿ ಹಾಗೂ ನೀರಿನ ವಿಚಾರವಾಗಿ ಮುನ್ನೆಚ್ಚರಿಕಾ ಕ್ರಮ ಜರುಗಿಸದೇ ಇರುವಂತದ್ದು ಇವತ್ತು ನಮ್ಮ ಜನಗಳಿಗೆ ಆಘಾತವನ್ನು ಉಂಟು ಮಾಡಿದ್ದಾರೆ. ಅದ್ರ ವಿರುದ್ಧವಾಗಿ ಇವತ್ತು ಕಾಡಾ ಕಚೇರಿ ಮುಂದೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ಮೈಸೂರಿನ ಹಲವಾರು ಸಂಘ ಸಂಘಟನೆಯ ಮುಖಂಡರುಗಳು ಭಾಗವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಈ ಒಂದು ಸಭೆ ಯಶಸ್ವಿಯಾಗಿ ನಡೀಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರಗಳಿಗೆ ನಾವು ಎಚ್ಚರಿಕೆಯನ್ನು ನೀಡುವಂತ ಕೆಲಸ ನಾವು ಪ್ರತಿಭಟನಾಕಾರರು ಹಾಗೂ ಹೋರಾಟಗಾರರು ಮಾಡಬೇಕು ಅನ್ನೋಂಥ ಮನೋಭಾವದಿಂದ ನಾವೆಲ್ಲ ಮಾಡ್ತಾ ಇದೀವಿ. ಆದ್ರಿಂದ ನಿಮ್ಮೆಲ್ರಿಗೂ.
ಹೋರಾಟಗಾರರು, ಸಂಘಟನೆಗಳವರು ಕಳೆದ ನೂರೆಂಟು ದಿನಗಳಿಂದ ಸತತವಾಗಿ ಹೋರಾಟವನ್ನ ಮಾಡ್ತಿದ್ರು. ರಾಜ್ಯ ಸರ್ಕಾರ ಈ ಕಡೆ ಗಮನನೇ ಹರಿಸಿಲ್ಲ. ತಮ್ಗೆಲ್ಲ ಗೊತ್ತಿರೋ ಹಾಗೆ ಏಳು ಎಂಟು ತೀರ್ಪುಗಳು ಬಂದ್ರು ಕಾವೇರಿ ನ್ಯಾಯಮಂಡಳಿಯಿಂದ. ನಮಗೆ ಇಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ಬೆಂಗಳೂರಿನಲ್ಲಿ ಹದಿನೈದು ದಿನಗಳಿಗೊಮ್ಮೆ ನೀರು ಬಿಡ್ತಾ ಇದ್ದಾರೆ. ಮೊನ್ನೆ ಟಿವಿ ನೋಡಿದ್ರೆ ಜನಗಳು ಒದ್ದಾಡ್ತಾ ಇದ್ದಾರೆ. ಒಂದು ಟ್ಯಾಂಕ್ಗೆ ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಬಡವರು ನಾವು ಅಷ್ಟು ದುಡ್ಡು ಎಲ್ಲಿ ಇಟ್ಕೊಳ್ಳೋಣ ಅಂತ ಗೋಳಿಡ್ತಾ ಇದ್ದಾರೆ. ಇಂಥ ಸಮಯದಲ್ಲೂ ಕಾವೇರಿ ನ್ಯಾಯಮಂಡಳಿ ಈ ತಿಂಗಳು ಸಹ ಎರಡೂವರೆ ಸಾವಿರ ಎರಡು ಪಾಯಿಂಟ್ ಐದು ಟಿ ಎಂ ಸಿನ ಕೊಡಬೇಕು ಅಂತ ಹೇಳೋದು ನಿಜಕ್ಕೂ ಖಂಡನೀಯ. ಕಾವೇರಿ ನ್ಯಾಯಮಂಡಳಿ ಯಾವಾಗ್ಲೂ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅನ್ನಂಗ್ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಈ ಕೂಡಲೇ ಮಧ್ಯಸ್ಥಿಕೆಯನ್ನ ವಹಿಸಬೇಕು. ರಾಜ್ಯ ಸರ್ಕಾರ ಕೈಯನ್ನ ಚೆಲ್ಬಿಟ್ಟಿದೆ, ಅವ್ರಿಗೆ ಏನು ಮಾಡಕ್ಕಾಗ್ತಾ ಇಲ್ಲ. ಇಂಡಿಯಾ ಒಕ್ಕೂಟದ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು ಡಿ ಎಂ ಕೆ ಜೊತೆ ಅವರು ತಮಿಳುನಾಡು ಜೊತೆ ನೀರನ್ನ ಸರಾಗವಾಗಿ ಬಿಡ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಕುಡಿಯೋಕೆ ನೀರಿಲ್ಲ ಅಂತಂದ್ರೆ ಅಲ್ಲಿ ಮೂರನೇ ಬೆಳೆಗೆ ನೀರ್ ಬಿಟ್ರು. ಈಗ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಮಧ್ಯಸ್ಥಿಕೆಯನ್ನು ವಹಿಸಬೇಕು. ಏನು ಕೇಂದ್ರ ಸರ್ಕಾರದಲ್ಲಿ ಏನು ಅಯೋಧ್ಯೆ ಅನ್ನೋದು ಅಲ್ಲಿ ರಾಮ ಮಂದಿರಕ್ಕೆ ಐನೂರ ಆರುನೂರು ವರ್ಷಗಳಿಂದ ಅದಕ್ಕೆ ತಡೆ ಇತ್ತು, ವ್ಯಾಜ್ಯ ಇತ್ತು. ಅಂತದನ್ನ ಅಷ್ಟು ಸುಲಭವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಐನೂರ ಆರುನೂರು ವರ್ಷಗಳ ವ್ಯಾಜ್ಯ ಇದ್ದಂತದ್ದನ್ನ ಎಷ್ಟು ಸುಲಭವಾಗಿ ಅಲ್ಲಿ ಲೋಕಾರ್ಪಣೆಗೊಳಿಸಿದ್ರು. ಅದೇ ಮಾದರಿಯಲ್ಲಿ ಏನು ನೂರ ಇಪ್ಪತ್ತು ವರ್ಷಗಳಿಂದ ನಮ್ಮ ಕಾವೇರಿ ನೀರಿಗಾಗಿ ಹೋರಾಟಗಳು ನಡೀತಾ ಇದೆ. ಹಾಗೆ ಇದ್ದಂತ ಮದ್ರಾಸ್ ಪ್ರಾಂತ್ಯ ತಮಿಳುನಾಡು ಪರವಾಗಿ ಎಲ್ಲಾ ಕಾನೂನುಗಳನ್ನ ಮಾಡಿಕೊಡ್ತು. ಆ ನೂರ ಇಪ್ಪತ್ತು ವರ್ಷದ ಒಂದು ಒಪ್ಪಂದವನ್ನು ಇಟ್ಕೊಂಡು ಇನ್ನು ತಮಿಳುನಾಡವರು ಇಚ್ಛಾಶಕ್ತಿಯನ್ನ ತೋರಿಸಿ ನಮ್ಮ ಮೇಲೆ ನಿಯಂತ್ರಣವನ್ನ ಮಾಡ್ತಾ ಇದ್ದಾರೆ. ನಮ್ಮ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇಲ್ಲ.
ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಯಾರೇ ಬಂದ್ರು ಸಹ ನಮ್ಮ ನೆಲ ಜಲ ಭಾಷೆಯ ಪರವಾಗಿಲ್ಲದೆ ಬರೀ ತಮಿಳುನಾಡು ಪರವಾಗಿ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಇದು ಅತ್ಯಂತ ಈ ರಾಜ್ಯ ಸರ್ಕಾರವನ್ನು ಹಿಂದೆಂದೂ ನಾವು ನೋಡೇ ಇಲ್ಲ. ಅಷ್ಟೊಂದು ಕಳೆದ ಮೂವತ್ ನಲ್ವತ್ತು ವರ್ಷಗಳಲ್ಲಿ ಇಲ್ಲದೆ ಇರದಂತ ಬರ ಭೀಕರ ಬಲಗ ಬರಗಾಲ ಈ ಬಾರಿ ಆವರಿಸಿದೆ. ಅಷ್ಟಿದ್ರೂ ಸಹ ರಾಜ್ಯ ಸರ್ಕಾರ ವಿಧಾನಸೌಧದಲ್ಲಾಗ್ಲಿ ಸೆಷನ್ ಅಲ್ಲಿ ಎಲ್ಲೂ ಸಹ ಕಾವೇರಿ ವಿಚಾರವಾಗಿ ಮಾತನಾಡಿಲ್ಲ. ಇಲ್ಲಿ ನೋಡಿದ್ರೆ ಕಳೆದ ತಿಂಗಳು ಮಾನ್ಯ ಮುಖ್ಯಮಂತ್ರಿಗಳು ವಿಧಾ ಡೆಲ್ಲಿಗೆ ತೆರಳಿ ದೆಹಲಿಗೆ ತೆರಳಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟವನ್ನ ಮಾಡಿದ ಎಲ್ಲ ಶಾಸಕರನ್ನ ಕರ್ಕೊಂಡು ಅಲ್ಲಿ ಹೋಗಿ ಒಂದೇ ಒಂದು ವಿಚಾರದಲ್ಲಿ ನೀರಿನ ಪರವಾಗಿ ನಮ್ಮ ರಾಜ್ಯದ ಜನರು ನನ್ನ ಓಟ ಗೆಲ್ಲಿಸಿದ್ದಾರೆ, ನೀರಿಲ್ಲ ಅಂತ ಒಂದೇ ಒಂದು ವಿಚಾರವನ್ನು ಸಹ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಮುಖ್ಯಮಂತ್ರಿಗಳಿಗೆ ಹಾಗೂ ಏನು ಕೃಷಿ ಸಚಿವರಿಗೆ ಎಲ್ಲರಿಗೂ ನಾವು ಧಿಕ್ಕಾರವನ್ನ ಕೂಗ್ತಾ ಇದ್ದೇವೆ. ಈ ವಿಚಾರವಾಗಿ ಏನಿದ್ರು ನಾವು ಕಾಡಾ ಕಚೇರಿ ಮುಂಭಾಗ ಬಂದಿದ್ವಿ. ಕಾಡಾ ಕಚೇರಿಯವರು, ಕಾವೇರಿ ಅಚ್ಚುಕಟ್ಟು ಪ್ರಾಧಿಕಾರದವರು ನಮಗೆ ಸರಿಯಾದ ಮಾಹಿತಿಯನ್ನ ಕೊಡಬೇಕು. ನಮ್ಮ ಕಾವೇರಿ ಕೊಂಡಗಳಲ್ಲಿ ಎಷ್ಟು ನೀರಿದೆ, ನಮ್ಮ ಜನಗಳಿಗೆ ಕುಡಿಯಕ್ಕೆ ಈಗ ಬೇಸಿಗೆ ಕಾಲ ಬಂತು, ಮಾರ್ಚ್ ಏಪ್ರಿಲ್ ಮೇಗೆ ಮತ್ತೆ ಜೂನ್ಗೆ ನಮಗೆ ನೀರು ಹಾಕುತ್ತೆ ಅನ್ನೋ ಮಾಹಿತಿಯನ್ನ ಕೊಡಬೇಕು. ಈ ಮಾಹಿತಿಗಳನ್ನ ಕೊಡದೆ ನಮಗೆ ದಿಕ್ಕು ತಪ್ಪಿಸಿ ಚುನಾವಣಾ ರಾಜಕೀಯದ ಗಿಮಿಕ್ಗೋಸ್ಕರ ಇರೋದು, ತಮಿಳುನಾಡಿಗೆ ನೀರು ಬಿಡ್ತಾ ಇರೋದು ಅತ್ಯಂತ ಶೋಚನೀಯ ಸಂಗತಿ. ಈ ಕೂಡಲೇ ಮಾನ್ಯ ಪ್ರಧಾನಮಂತ್ರಿಗಳು ಎರಡು ಮುಖ್ಯಮಂತ್ರಿಗಳ ಸಭೆಯನ್ನು ಕರೆದು ಹಾಗೂ ರಾಷ್ಟ್ರಪತಿಗಳು ಸಹ ಮಧ್ಯಸ್ಥಿಕೆಯನ್ನು ವಹಿಸಿ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಏನು
ಹೀರೋ ಆಗಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ಇವತ್ತು ಕುಡಿಯ ನೀರ ಜನಕ್ಕೋಸ್ಕರ ಹೋರಾಟಕ್ಕೆ ಬೆಂಬಲ ಕೊಡ್ತಾರುವಂತ ನಮ್ಮ ಜೆ ಪಿ ಅಣ್ಣ ಅವರಿಗೆ ನಾವ್ ಎಷ್ಟು ಹೇಳಿದ್ರು ಸಾಲದು. ಏಕೆಂದ್ರೆ ಅವರು ಕೆಲಸ ಕಾರ್ಯಗಳು ಎಷ್ಟೇ ಇದ್ರು ಕೂಡ ಬದಿಗಿಟ್ಟಿ ಶೂಟಿಂಗು. ಇವತ್ತು ಒಬ್ಬ ಹೀರೋ ಬಂದು ಬೀದಿಗಿಳಿತಾನೆ ಅಂದ್ರೆ ತುಂಬಾ ಹೆಮ್ಮೆ ವಿಷಯ. ಏಕೆಂತಂದ್ರೆ ಅವ್ರದಾದ ಒಂದು ಕಲೆಗೆ ಅವರು ಮುಡುಪಾಗಿದ್ಬಿಡ್ತಾರೆ. ಇವತ್ತು ಕುಡಿಯ ನೀರಿಗೆ ನಮ್ಮ ರೈತರಿಗೆ ನೀರಿಲ್ಲ, ಅನ್ನದಾತರಿಗೆ ನೀರಿಲ್ಲ, ಕುಡಿಯ ನೀರಿಗೆ ನೀರಿಲ್ಲ. ಇವತ್ತು ನಮ್ಮ ಕನ್ನಮಾಡಿ ಕಟ್ಟೆ, ನಮ್ಮ ಕೃಷ್ಣರಾಜ ಒಡೆಯರು ಕಟ್ಟಿರುವಂತ ಇವತ್ತು ಕಟ್ಟೆ ಇವತ್ತು ಬರದಾಗಿ ನಿಂತಿದೆ. ಇವತ್ತು ಬೇಸಿಗೆ ಬೇಸಿಗೆ ಇವತ್ತು ಬಿಸಿ ಬೇಸಿಗೆಯಲ್ಲಿ ಬಿಸಿಲು ಅವರೇ ತಡೆಯಕ್ಕಾಗ್ತಾ ಇಲ್ಲ. ಪ್ರಾಣಿ ಪಕ್ಷಿಗಳಿಗೆ ನೀರಿದ್ದೇನೆ ಎಷ್ಟೋ ಗೋಳಾಡ್ತದೆ. ಇವತ್ತು ನಮ್ಮ ಮಾಜಿಯ ಮುಖ್ಯಮಂತ್ರಿಗಳು ಆಕಾಶದಲ್ಲಿ ಪಕ್ಷಿಯಂತೆ ಹಾರಿ ಬಂದು ದೇಶ ದೇಶ ನೋಡ್ತಾವ್ರೆ, ಫ್ಲೈಟಲ್ಲಿ ಬಂದು ತಿರುಗಾಡ್ತಾವ್ರೆ. ಜನಗಳು ಕುಡಿಯ ನೀರಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲ. ಅಂದ್ರಲ್ಲಿ ಸೋಕಿ ಮಾಡಕ್ಕೆ ನಾವು ಓಟ್ ಕೊಟ್ಬಿಟ್ಟು ಇವತ್ತು ನಮ್ಮ ಕಾವೇರಿ ನೀರನ್ನ ಬರ್ದು ಮಾಡಿ ಕೊಡ್ತಿದ್ದಾರೆ. ಇವತ್ತು ಮೋದಿ ಅವ್ರ ತಕ್ಕ ಹೋಗಿದ್ರಲ್ಲ, ದುಡ್ಡು ಕೇಳಕ್ ಹೋಗೋರೆ, ಸಂಧಾನ ಕೇಳಕ್ ಹೋಗೋರೆ. ನಮ್ಮ ಕರ್ನಾಟಕದ ನೀರನ್ನ ಬಂದ್ ಮಾಡಿ ಸ್ವಾಮಿ, ಜನಗಳು ಎಷ್ಟೋ ಕಂಗಾಲಾಗಿ ನಿಂತಿದ್ದಾರೆ ಅಂತ ಒಂದು ಮಾತು ಹೇಳಿದ್ರೆ ಜನಗಳು ಅವ್ರ ಅವ್ರ ಕಡೆ ಮೆಚ್ಕೋತಾ ಇದ್ರು. ಅವ್ರಿಗೆ ಅದಿಷ್ಟಿಲ್ಲ.
ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ತಮಿಳುನಾಡಿಗೆ ನೀರು ಬಿಡ್ತಿರೋ ರಾಜ್ಯ ಸರ್ಕಾರಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಯಾಕಣ ಏನ್ ಹೋರಾಟ ಮಾಡ್ತಾ ಇದ್ದಾವ? ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಹೋರಾಟ.
ಬೇಕೇ ಬೇಕು. ನ್ಯಾಯ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ತಮಿಳುನಾಡಿಗೆ ನೀರು ಬಿಡ್ತಿರೋ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಬೇಕು,
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಬೇಕು, ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿಗೆ ಶಾಲೆಯ ಒಡೆಯದವರಿಗೆ, ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿಗೆ ಶಾಲೆಯ ಒಡೆಯದವರಿಗೆ ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹೋರಾಟಗಾರರನ್ನು ಹತ್ತಿಕ್ಕುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ನಾವು ಕಳೆದ ವಾರ ದೊಡ್ಡಗಡಿಯಾರದಲ್ಲಿ ಮಾನವ ಸರಪಳಿ ಮಾಡಿದ್ವಿ. ಇವತ್ತು ನಾವು ಕಾಡಾ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದ್ದೀವಿ. ಆದ್ರೆ ರಾಜ್ಯ ಸರ್ಕಾರ ಇಷ್ಟೊಂದು ನೀರು ಒಡ್ರೋದ್ರು ಕೂಡ ಬೆಂಗಳೂರಲ್ಲಿ ನೀರಿನ ಹಾಹಾಕಾರ ಆಗ್ತಾ ಇದೆ. ಏನೇ ಹೇಳಿದ್ರು ಯಾವುದಕ್ಕೂ ಜಗ್ದೆ ಏನು ಒಂದು ತುರ್ತು ಪರಿಸ್ಥಿತಿನಲ್ಲಿ ಯಾವ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇತ್ತು ಆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ತುರ್ತು ಪರಿಸ್ಥಿತಿ ಇದೆ ಅನ್ನೋ ಭಾವನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮಾಡ್ತೀವಿ, ನಮ್ಮಿಷ್ಟ, ನಾವ್ ಹೆಂಗ್ ಬೇಕಂದ್ ಮಾಡ್ತೀವಿ, ನೀವ್ಯಾರು ನೀವ್ಯಾರು ಕೇಳಕ್ಕೆ ನೀವ್ಯಾರು ಕೇಳಕ್ಕೆ ಅನ್ನೋ ರೀತಿನಲ್ಲಿ ಅವರು ಕೆಲಸನ ಮಾಡ್ತಾ ಇದ್ದಾರೆ. ಅಂದ್ರೆ ಇಡೀ ಆರು ಕೋಟಿ ಜನರಿಗೂ ಸವಾಲ್ ಹಾಕ್ಯವ್ರೆ, ನಮ್ಮಿಷ್ಟ, ನಮ್ಮ ಇಷ್ಟ ಬಂದಂಗ್ ಮಾಡ್ತೀವಿ, ಈ ನಾಡಿನ ಜಲ ನೆಲ ಭಾಷೆ ಸಂಸ್ಕೃತಿ ಹೋದ್ರೂ ಪರವಾಗಿಲ್ಲ, ನಮ್ಗೆ ಅಧಿಕಾರ ಮುಖ್ಯ ಅನ್ನೋ ರೀತಿನಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಹಾಗಾಗಿ ಒಂದ್ ಕಡೆ ಜನ, ಒಂದ್ ಕಡೆ ಸರ್ಕಾರ. ಹಾಗಾಗಿ ಜನಶಕ್ತಿ ಮುಂದೆ ಈ ಸರ್ಕಾರ ಏನೇನೂ ಇಲ್ಲ. ನಾವಾದ್ರೂ ಹೇಳ್ತೀವಿ, ಕಾವೇರಿ ನ್ಯಾಯಮಂಡಳಿ ಕೊಟ್ಟಿರುವಂತಹ ಏಳು ತೀರ್ಪುಗಳು ಕೂಡ ಘನಘೋರ ತೀರ್ಪು, ನಮ್ಮ ರಾಜ್ಯಕ್ಕೆ ಮಾರಕ ಆಗುವಂತ ತೀರ್ಪು. ಆದ್ರಿಂದ ನಾವು ನಮ್ಮ ಚಳುವಳಿಯಿಂದ ಶಾಶ್ವತ ಪರಿಹಾರ ನಮ್ಮ ಕಾವೇರಿ ನೀರು ಸಿಗೋವರೆಗೂ ಕೂಡ ಇದನ್ನ ಮುಂದುವರಿಸ್ತೀವಿ. ಇಂಥ ಒಂದು ಸಂದರ್ಭದಲ್ಲಿ ಈ ಕಾವೇರಿ ನೀರಾವರಿ ನಿಗಮ ಅನ್ನುವಂತ ಒಂದು ಕಚೇರಿ ಕೆಲಸ ಮಾಡ್ತಾ ಇದೆ. ಕಾವೇರಿ ನೀರಿನ ನಿಗಮ ಏನ್ ಕೆಲಸ ಮಾಡ್ತಾ ಇದೆ? ಅಲ್ಲಿ ಕಾವೇರಿ ನೀರು ಏನು ನ್ಯಾಯಮಂಡಳಿ ಇದೆ, ಅದು ಹೇಳ್ದಂಗೆ ಕೇಳ್ತಾ ಇದೆ. ಆ ದೃಷ್ಟಿಯಿಂದ ನಾವು ನೀರ್ ಬಿಡಕ್ಕಾಗಲ್ಲ, ನೀರಿಲ್ಲ, ಅದಕ್ಕೋಸ್ಕರ ನಾವ್ ಇದನ್ನೇ ಬಂದ್ ಮಾಡಿಸ್ತೀವಿ, ಈ ಕಾರ್ಯಾಲಯ ಬಂದ್ ಮಾಡಿಸ್ತೀವಿ. ಕಾರ್ಯ ಕಾರ್ಯಾಲಯನ ಬಂದ್ ಮಾಡಿದ್ಮೇಲೆ ಅವ್ರಿಗೇನ್ ಕೆಲಸ? ಅವ್ರಿಗೇನು ಕೆಲಸ ಇಲ್ಲ. ಆದ್ರಿಂದ ಇವತ್ತೇನು ಪ್ರತಿಭಟನಾಕಾರರೆಲ್ಲ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಕೂಡ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ಹನ್ನೊಂದನೇ ತಾರೀಕು ಎಂಟು ಜಿಲ್ಲೆಗಳ ಪ್ರಮುಖ ಹೋರಾಟಗಾರರ ಒಂದು ಸಭೆಯನ್ನ, ದುಂಡು ಮೇಜಿನ ಸಭೆಯನ್ನ ಕರೆಯಲಾಗಿದೆ ಹನ್ನೊಂದನೇ ತಾರೀಕು. ಅದೇ ನೆಕ್ಸ್ಟ್ ನಮ್ಮ ಮುಂದಿನ ಕಾವೇರಿ ಕ್ರಿಯಾ ಸಮಿತಿಯ ಕಾರ್ಯಕ್ರಮ. ಎಂಟು ಜಿಲ್ಲೆಯವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಆಗ ನಾವು ಏನ್ ಮಾಡಬೇಕು, ಏನ್ ಮ- ಯೋಜನೆ ಹಾಕ್ಬೇಕು, ರೂಪಿಸ್ಬೇಕು ಅನ್ನುವಂಥದ್ದನ್ನ ಎಂಟು ಜಿಲ್ಲೆಯ ನಮ್ಮ ಎಲ್ಲ ಹೋರಾಟಗಾರರ ಸಮ್ಮುಖದಲ್ಲಿ ನಾವು ತೀರ್ಮಾನ ತಗೊಳ್ತೀವಿ. ಈಗ ನಮ್ಮ ಕಾವೇರಿಗೆ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಇರೋದು ಕೇವಲ ಕಾವೇರಿ ನೀರಾವರಿ ನಿಗಮ. ಆದ್ರಿಂದ ಈ ಸರ್ಕಾರ ಅವ್ರದ್ದು ನಡೀತಾ ಇರುವಂತಹ ಈ ಒಂದು ಕಚೇರಿ, ಈ ಕಚೇರಿನ ನಾವೀಗ ಬಂದ್ ಮಾಡಿಸ್ತೀವಿ ಅದನ್ನ. ಹಾಗಾಗಿ ಎಲ್ಲ ಬಂಧುಗಳು, ಹೋರಾಟಗಾರರು ಬಂದು ಆ ಒಂದು ಅದನ್ನ ಬಂದ್ ಮಾಡ್ಸೋಣ ಬನ್ರಿ.